ಆತ್ಮೀಯ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. Mahiti Nimagagi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇದೊಂದು ಸ್ಪರ್ಧಾತ್ಮಕ ಪರೀಕ್ಷೆಯ ಮಾಹಿತಿ. ಕೇಂದ್ರ ಸರ್ಕಾರದಲ್ಲಿ UPSC, Union Public Service Commission, ಕೇಂದ್ರ ಲೋಕಸೇವಾ ಆಯೋಗ, ಇದರ ಮೂಲಕವಾಗಿ IAS, IPS, IFS ಮುಂತಾದ ಸಾರ್ವಜನಿಕ ಸೇವೆಗಳ ಹುದ್ದೆಗಳನ್ನು ನೇಮಕಾತಿ ಮಾಡಿಕೊಳ್ಳುತ್ತದೆ. ಈ ನೇಮಕಾತಿಗೆ ದೇಶದ ತುಂಬೆಲ್ಲ ಲಕ್ಷಾಂತರ ಜನರು ಅರ್ಜಿ ಸಲ್ಲಿಸುತ್ತಾರೆ. ಆದರೆ ಆಯ್ಕೆಯಾಗುವಂತಹ ಅಭ್ಯರ್ಥಿಗಳು ಕೈ ಬೆರಳಿಕೆಯಷ್ಟು ಮಾತ್ರ. ಕಾರಣ, ಈ ಪರೀಕ್ಷೆಯಲ್ಲಿ ಇರತಕ್ಕಂತಹ ವ್ಯವಸ್ಥೆ, ಈ ಪರೀಕ್ಷೆಗೆ ತಯಾರಿ ಮಾಡಿಕೊಳ್ಳತಕ್ಕಂತಹ ಅಭ್ಯರ್ಥಿಗಳ ಮನಸ್ಸು. UPSC ಪರೀಕ್ಷೆಗೆ ಅರ್ಥಾತ್ IAS ಪರೀಕ್ಷೆಗೆ ಫಲಿತಾಂಶವನ್ನು ಪಡೆದುಕೊಳ್ಳುವಲ್ಲಿ ಅಭ್ಯರ್ಥಿಗಳ ಪ್ರಯತ್ನ ಪ್ರಮುಖವಾಗಿ ಕಂಡುಬರುತ್ತದೆ. ಇಂತಹ ಪ್ರಥಮ ಪ್ರಯತ್ನದಲ್ಲಿಯೇ, ಮೊದಲ ಪ್ರಯತ್ನದಲ್ಲಿಯೇ IAS ಪರೀಕ್ಷೆಯನ್ನು ಹೇಗೆ ಪಾಸ್ ಮಾಡಬೇಕು ಎಂಬ ಪ್ರಶ್ನೆಗೆ ಮಾಹಿತಿಯನ್ನು ತಮಗೆ ನಾನು ಕೊಡ್ತಾ ಇದ್ದೀನಿ. ಮಾಹಿತಿಯನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ವೀಕ್ಷಣೆ ಮಾಡಿ. ಫಸ್ಟ್ ಟೈಮ್ Mahiti Nimagagi YouTube channel ವೀಕ್ಷಣೆ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಬೆಲ್ ಐಕನನ್ನು ಒತ್ತಿ ಆಲ್ ಅಂತಕ್ಕಂಥ ಆಪ್ಷನ್ಸ್ ಆಯ್ಕೆ ಮಾಡಿಕೊಳ್ಳಿ. ನಾನು ಕೊಡತಕ್ಕಂಥ ನೇಮಕಾತಿ ಪ್ರಕಟಣೆಗಳು, ಸ್ಪರ್ಧಾತ್ಮಕ ಮಾಹಿತಿಯ ಸಲಹೆಗಳ ನೋಟಿಫಿಕೇಶನ್ ಮೂಲಕ ಪಡೆದುಕೊಳ್ಳಬಹುದಾಗುತ್ತದೆ. ಮಾಹಿತಿಗೆ ಲೈಕ್ ಕೊಡೋದನ್ನು ಮರೆಯದಿರಿ. ಪೂರ್ಣವಾಗಿ ನೋಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ಬನ್ನಿ, IAS ಅನ್ನು ಮೊದಲ ಪ್ರಯತ್ನದಲ್ಲಿಯೇ ಪಾಸ್ ಮಾಡಬೇಕು ಹೇಗೆ ಎಂಬ ಅಂಶಗಳಿಗೆ, ಎಂಬ ಪ್ರಶ್ನೆಗಳಿಗೆ ಉತ್ತರವನ್ನು ನಾನು ಇಲ್ಲಿ ಕೊಡ್ತಾ ಇದ್ದೀನಿ. ಪ್ರತಿ ವರ್ಷ IAS ಪರೀಕ್ಷೆಯನ್ನು ಮೊದಲ ಪ್ರಯತ್ನದಲ್ಲಿ ಉತ್ತೀರ್ಣರಾದವರು ಸಾಕಷ್ಟು ಜನರು ಕಂಡುಬರುತ್ತಾರೆ. ಟಾಪ್ 10 ಬಳಗದಲ್ಲಿ ನಾವು ನೋಡಿದ್ದೇವೆ, ಅವರೆಲ್ಲ ಹೇಗೆ ಮೊದಲ ಪ್ರಯತ್ನದಲ್ಲಿ ಪಾಸಾಗಿದ್ದಾರೆ. ಅವರೇನು ಮಂಗಳ ಗ್ರಹ, ಬುಧ ಗ್ರಹ, ಅನ್ಯ ಗ್ರಹದಿಂದ ಹುಟ್ಟಿ ಬಂದವರೇ? ಇಲ್ಲ, ನಮ್ಮ ನಿಮ್ಮ ಹಾಗೆ ಇಲ್ಲಿಯೇ ಹುಟ್ಟಿದವರು, ಇಲ್ಲಿಯೇ ಬೆಳೆದವರು, ಇಲ್ಲಿಯೇ ಪ್ರಯತ್ನವನ್ನು ಪಟ್ಟು ಪ್ರಥಮ ಪ್ರಯತ್ನದಲ್ಲಿ ಪಾಸಾದವರು. ನಮಗೆ ಇರುವಂತಹ 24 ಗಂಟೆ ಅವರಿಗೂ ಇರುತ್ತದೆ. ನಮಗೆ ಇರ್ತಕ್ಕಂತಹ ಆಸೆ ಆಕಾಂಕ್ಷೆಗಳು ಅವರಿಗೂ ಇರುತ್ತವೆ. ಇವೆಲ್ಲವನ್ನ ಸದುಪಯೋಗ ಪಡೆದುಕೊಂಡು ಹೇಗೆ ಪಾಸಾದರು, ಈ ಅಂಶವನ್ನು ನಾವು ಗಮನಿಸಬೇಕಾಗುತ್ತದೆ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಒಂದೇ, ಅದು ಏನೆಂದರೆ ಮೊದಲ ಪ್ರಯತ್ನದಲ್ಲಿ ಪಾಸಾದವರು IAS ಪರೀಕ್ಷೆಯನ್ನು ಅರ್ಥ ಮಾಡಿಕೊಂಡಿರುವ ಬಗೆ ಎಂತಹದ್ದು, ಅಥವಾ ಡಿಗ್ರಿಯಿಂದಲೇ ಪರೀಕ್ಷಾ ತಯಾರಿ ಆರಂಭಿಸಿರುತ್ತಾರೆಯೇ, ಕುಟುಂಬದಲ್ಲಿ ಯಾರಾದರೂ ಒಬ್ಬರು IAS ಅಧಿಕಾರಿಗಳು ಇದ್ದಾರೆಯೇ? ಆದ್ದರಿಂದ ನೀವು ಸಹ ಮೊದಲ ಪ್ರಯತ್ನದಲ್ಲಿ ಪಾಸ್ ಮಾಡಬೇಕೆಂದರೆ ಡಿಗ್ರಿಯಿಂದಲೇ ಈ ಒಂದು IAS ತರಬೇತಿಯನ್ನು ಪಡೆದುಕೊಳ್ಳಬೇಕು ಅಥವಾ IAS ತಯಾರಿಯನ್ನು ಮಾಡಿಕೊಳ್ಳಬೇಕು. ಪ್ರತಿದಿನ ಕನಿಷ್ಠ 2 ತಾಸು NCERT ಪುಸ್ತಕವನ್ನು ಓದಬೇಕು. ಅಂದರೆ ಕೇಂದ್ರ ಸರ್ಕಾರದ ಶಿಕ್ಷಣ ಇಲಾಖೆ ಮುದ್ರಿಸಲ್ಪಟ್ಟಂತಹ CBSE ಪರೀಕ್ಷೆಯ NCERTಯ ಪುಸ್ತಕಗಳನ್ನು ಓದಬೇಕು.
ರಜಾ ದಿನಗಳಲ್ಲಿ IAS ಪರೀಕ್ಷೆಗೆ ತಯಾರಾಗುವವರನ್ನು ಮತ್ತು IAS ಪರೀಕ್ಷೆ ಪಾಸಾದವರನ್ನು ಭೇಟಿ ಆಗಬೇಕು. ಇಲ್ಲವೇ ಅವರ ವಿಡಿಯೋ ತುಣುಕುಗಳನ್ನು ನಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ಪಡೆದುಕೊಂಡು ಅವರ ಪ್ರಯತ್ನ, ಅವರ ಯಶಸ್ಸು, ಅವರ ಓದಿನ ರೀತಿ ಇವೆಲ್ಲವನ್ನು ಅರ್ಥ ಮಾಡಿಕೊಳ್ಳಬೇಕು. ಅಂದಾಗ ಮಾತ್ರ ನಮ್ಮಲ್ಲಿ ಇರತಕ್ಕಂತಹ ಸಮಸ್ಯೆಗಳು, ಗೊಂದಲಗಳು ನಿವಾರಣೆ ಆಗುತ್ತವೆ. ಅವರಿಂದ ಸೂಕ್ತ ಮಾರ್ಗದರ್ಶನ ನಮಗೆ ದೊರಕುತ್ತದೆ. ಒಬ್ಬರೇ ಕೂತು ಸುಮ್ಮನೆ ಸಮಯ ವ್ಯರ್ಥವನ್ನು ಮಾಡಬಾರ್ದು. ಪಠ್ಯಕ್ರಮಕ್ಕೆ ಸಂಬಂಧಿಸಿದಂತಹ ಮಾಹಿತಿಯನ್ನು ಸಂಗ್ರಹ ಮಾಡಬೇಕು, ಅದನ್ನು ನಾವು ಓದಬೇಕು, ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬೇಕು. ಈ ರೀತಿಯಾದಂತಹ ಪ್ರಯತ್ನ ಇತ್ತು ಅಂದರೆ ಪ್ರಥಮ ಪ್ರಯತ್ನದಲ್ಲಿಯೇ ನಾವು IAS ಪರೀಕ್ಷೆಯನ್ನು ಪಾಸ್ ಮಾಡ್ಬೋದು. ಇದರಿಂದ ಓದಿನ ಅರಿವು, ಸಮಯ ಪ್ರಜ್ಞೆ ಇವೆಲ್ಲವೂ ಅತಿ ಅವಶ್ಯಕವಾಗಿರುತ್ತದೆ. ಹಾಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸುವಂತಹ ಅಭ್ಯರ್ಥಿಗಳೇ, IAS ಪರೀಕ್ಷೆಯೇ ಆಗಿರಲಿ, ಬ್ಯಾಂಕ್ ಪರೀಕ್ಷೆಯೇ ಆಗಿರಲಿ, IBPS ಪರೀಕ್ಷೆಯೇ ಆಗಿರಲಿ, ಸಿಬ್ಬಂದಿ ನೇಮಕಾತಿ ಆಯೋಗ SSC ಪರೀಕ್ಷೆಯೇ ಆಗಿರಲಿ, KPSC ಪರೀಕ್ಷೆಗಳೇ ಆಗಿರಲಿ, KEA ಪರೀಕ್ಷೆಗಳಾಗಿರಲಿ, ಯಾವ ಸ್ಪರ್ಧಾತ್ಮಕ ಪರೀಕ್ಷೆಗಳು ಆಗಿರಲಿ, ನಿಮ್ಮ ಪ್ರಯತ್ನ, ನಿಮ್ಮ ಪಠ್ಯಕ್ರಮ ಹೇಗೆ ಅದು ನಿಮಗೆ ಅನುಕೂಲವಾಗುತ್ತದೆಯೋ, ಸಂಪನ್ಮೂಲಗಳು ಧನಾತ್ಮಕವಾಗಿತ್ತು, ಪ್ರಯತ್ನ ಉತ್ತಮವಾಗಿತ್ತು ಅಂದರೆ ಮೊದಲ ಪ್ರಯತ್ನದಲ್ಲಿಯೇ ನೀವು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಿ ಯಶಸ್ಸು ಆಗಬಹುದು. ಮಾಹಿತಿ ಹೇಗೆ ಅನ್ನಿಸ್ತು? ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ಮಾಹಿತಿ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮಾಹಿತಿಯನ್ನು ತಮ್ಮ ಸ್ನೇಹಿತರ ಜೊತೆಗೆ ಹಂಚಿಕೊಳ್ಳಿ. Mahiti Nimagagi YouTube channel ಜೊತೆ ಸದಾ ಸಂಪರ್ಕದಲ್ಲಿರಿ. ಮತ್ತಷ್ಟು ಮಾಹಿತಿಗಳೊಂದಿಗೆ ತಮ್ಮನ್ನು ನಾನು ಭೇಟಿ ಆಗ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.